ಸಾವಿರಾರು ನದಿಯಷ್ಟು ನಿನ್ನ ಮಹಿಮೆಯ, ಸಮುದ್ರದ ಅಲೆಗಳು ನಿನ್ನ ಬಲವನ್ನು, ಪರ್ವತ ಶ್ರೇಣಿಯು ನಿನ್ನ ಕೀರ್ತಿಯ ಪ್ರಕಟಿಸುತ್ತಾ ಇರುವವು. ಜೋರಾಗಿ ಚಪ್ಪಾಳೆ. ಸಾವಿರಾರು ನದಿಯಷ್ಟು ನಿನ್ನ ಮಹಿಮೆಯ, ಸಮುದ್ರದ ಅಲೆಗಳು ನಿನ್ನ ಬಲವನ್ನು, ಪರ್ವತ ಶ್ರೇಣಿಯು ನಿನ್ನ ಕೀರ್ತಿಯ ಪ್ರಕಟಿಸುತ್ತಾ ಇರುವವು. ನೀನೇ ನೀನೇ ನನ್ನ ಅತಿಶಯವು, ನೀನೇ ನೀನೇ ನನ್ನ ಆರಾಧನೆ. ನೀನೇ ನೀನೇ ನನ್ನ ಅತಿಶಯವು, ನೀನೇ ನೀನೇ ನನ್ನ ಆರಾಧನೆ. ಸುಮಧುರ ಸ್ವರಗಳ ಗಾನದಿಂದ, ಸಾವಿರಾರು ದೂತರ ಸ್ತುತಿಗಳಿಂದ ಕೊಂಡಾಡಲ್ಪಡುವಂತ ನನ್ನ ಯೇಸುವೇ, ನಿನಗೆ ನನ್ನ ಆರಾಧನೆ. ಕೊಂಡಾಡಲ್ಪಡುವಂತ ನನ್ನ ಯೇಸುವೇ, ನಿನಗೆ ನನ್ನ ಆರಾಧನೆ. ಮಹದಾನಂದವೇ, ನಿನ್ನಲ್ಲಿ ಪರವಶವೇ, ನಿನ್ನ ಸ್ತುತಿಸುವೆ ಪ್ರತಿ ಕ್ಷಣ. ಮಹದಾನಂದವೇ, ನಿನ್ನಲ್ಲಿ ಪರವಶವೇ, ನಿನ್ನ ಸ್ತುತಿಸುವೆ ಪ್ರತಿ ಕ್ಷಣ. ಸುಮಧುರ ಸ್ವರಗಳ ಗಾನದಿಂದ, ಸಾವಿರಾರು ದೂತರ ಸ್ತುತಿಗಳಿಂದ ಕೊಂಡಾಡಲ್ಪಡುವಂತ ನನ್ನ ಯೇಸುವೇ, ನಿನಗೆ ನನ್ನ ಆರಾಧನೆ. ಕೊಂಡಾಡಲ್ಪಡುವಂತ ನನ್ನ ಯೇಸುವೇ, ನಿನಗೆ ನನ್ನ ಆರಾಧನೆ. ಸುಮಧುರ ಸ್ವರಗಳ ಗಾನದಿಂದ, ಸಾವಿರಾರು ದೂತರ ಸ್ತುತಿಗಳಿಂದ ಕೊಂಡಾಡಲ್ಪಡುವಂತ ನನ್ನ ಯೇಸುವೇ, ನಿನಗೆ ನನ್ನ ಆರಾಧನೆ. ಕೊಂಡಾಡಲ್ಪಡುವಂತ ನನ್ನ ಯೇಸುವೇ, ನಿನಗೆ ಆರಾಧನೆ. Hallelujah, hallelujah. बोलो क्रिस्त महाराज की, बोलो क्रिस्त महाराज की। मेरे मेरे हैप्पी मेरे।
ಹಾಲೆಲೂಯ. ಇವತ್ತು ಎಚ್ಚರಿಕೆ ಯಾರ್ಯಾರಿರಪ್ಪ ಇದ್ರಿ? ಹಾಲೆಲೂಯ. ಸಂಡೇ ಬರ್ತದ, ಎರಡು ಗಂಟೆ ಆರಾಧನೆ ಮಾಡ್ತೀರಿ, ಮನೆಗೆ ಹೋಯ್ತ್ರಿ, ಕಂಡ ತಿಂದ್ರಿ, ಮಗೋದ್ರಿ. ಹಾಲೆಲೂಯ. ಈಗ ಬೆಳಗನೆ ಯಾರ್ಯಾರೆಲ್ಲ ರೆಡಿ ಇದ್ರಿ? ಒಂದ್ಸಲ ಜೋರಾಗಿ ಸರ್, ಬೆಳಗನೆ ರೀ. ಹಾಲೆಲೂಯ. ಮಕ್ಕಳ ಡ್ಯಾನ್ಸ್ ಇರುತ್ತೆ, ಅವರು ನಿದ್ರೆ ಮಾಡಿದ್ರೆ ಡ್ಯಾನ್ಸ್ ಮಾಡೋಕ್ಕಾಗಲ್ಲ ಅವ್ರಿಗೆ. ಹಾಲೆಲೂಯ. ತಾವು ಜೆಂಡವನ್ನು ಇಲ್ಲಿ ಕಟ್ಟಿ ಮತ್ತೆ ಒಳಗಡೆ ಬಂದು ಮಕ್ಕಳ ಒಂದು ದೇವರ ಹಾಡದ ಮೇಲೆ ನಾಟ್ಯವನ್ನು ಮಾಡುತ್ತಾರೆ. ಅದರ ನಂತರ ಆರಾಧನೆ ಮಾಡಿ ಸಂದೇಶ ಇರುತ್ತದೆ. ಹಾಲೆಲೂಯ. ಜೋರಾಗಿ ಹಾಲೆಲೂಯ.
ಜೆಂಡಾ ವಂದನೆ. ಓಕೆ ಓಕೆ ಈಗಾಗಲೇ ನಾವು ಒಂದು ಚಿಕ್ಕದ ಒಂದು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರಾರ್ಥನೆ ಆದ ನಂತರ ನಾವು ಜೆಂಡಾ ವಂದನೆ ಮಾಡಿ ಮತ್ತೆ ಇದೇ ಸ್ಥಳಕ್ಕೆ ನಾವು ಸೇರಿ ಬರೋಣ. ಓಕೆ, ಒಂದು ಚಿಕ್ಕದಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧ ಪ್ರೀತಿಯುಳ್ಳ ದೇವರ ನಿನ್ನ ಕೃಪೆಗಾಗಿ ನಾವು ಸ್ತೋತ್ರ ಮಾಡುವಂತಾಗಿದೆ ದೇವ. ಹೌದು ದೇವ, ಇವತ್ತಿನ ನಿನ್ನ ಒಂದು ಕರ್ತನ ದೇವ ಜನ್ಮ ದಿವಸದಲ್ಲಿ ಕರ್ತನ ದೇವ ನಾವೆಲ್ಲರೂ ದೇವ ಆರಾಧನೆಗೆ ಸೇರಿ ಬಂದಿರುವಾಗ ಕರ್ತನ ದೇವ ನಿನ್ನ ಪ್ರಸನ್ನತೆ ನಮ್ಮೊಟ್ಟಿಗೆ ಇದನ್ನು ನಡೆಸಬೇಕಾಗಿ.